ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ. ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳ ನೂರ ಐವತ್ತೇಳನೇ ಜಯಂತ್ಯೋತ್ಸವ ಮುಂಡರಗಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ನಡೆಯಿತು. ಪಟ್ಟಣದ ಅನ್ನದಾನೇಶ್ವರ ಸಂಸ್ಥಾನ ಮಠದಲ್ಲಿ ವೈಭವಪೂರಿತವಾಗಿ ಕಾರ್ಯಕ್ರಮ ಜರುಗಿತು. ಕಳೆದ ಹತ್ತು ದಿನಗಳಿಂದ ನಾಡಿನ ನೂರಾರು ಮಠಾಧೀಶರು ಪ್ರತಿದಿನ ವಾರ್ಡ್ಗಳಲ್ಲಿ ಮತ್ತು ತಾಲೂಕಿನ ಹಳ್ಳಿಗಳಲ್ಲಿ ಸದ್ಭಾವನಾ ಪಾದಯಾತ್ರೆ ಕೈಗೊಂಡರು. ಈ ವೇಳೆ ದುಶ್ಚಟಗಳಿಗೆ ದಾಸರಾದವರಿಗೆ ಸದ್ಗುಣಗಳ ದೀಕ್ಷೆ, ದುಶ್ಚಟಗಳ ಭಿಕ್ಷೆ ಅನ್ನೋ ಜೋಳಿಗೆ ಹಿಡಿದು ವ್ಯಸನಮುಕ್ತ ಸಮಾಜದ ಜಾಗೃತಿ ಮೂಡಿಸಿದರು. ಜನರಿಗೆ ರುದ್ರಾಕ್ಷಿ ಧಾರಣೆಗೈದು ಅವರಲ್ಲಿ ಧಾರ್ಮಿಕ ಅರಿವನ್ನು ಮೂಡಿಸಿದರು. ಮಠಾಧೀಶರಾದವರು ಕೇವಲ ಮಠ, ಪೂಜೆ, ಪುನಸ್ಕಾರಗಳಲ್ಲಿ ಪಾಲ್ಗೊಳ್ಳುವುದಲ್ಲ, ನಾಡಿನಲ್ಲಿ ಸಂಚರಿಸಿ ಅಜ್ಞಾನ ಅಂಧಕಾರ ದೂರ ಮಾಡುವುದು, ದುಶ್ಚಟಗಳಿಂದ ಜನರನ್ನ ವಿಮುಕ್ತಗೊಳಿಸುವುದು ಸ್ವಾಮೀಜಿಗಳ ಕರ್ತವ್ಯ. ಆದ್ದರಿಂದ ನಾವು ಆ ಕೆಲಸ ಮಾಡ್ತಿದ್ದೇವೆ ಅಂತಿದ್ದಾರೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಇನ್ನು ಶ್ರೀ ಕುಮಾರೇಶ್ವರನ ಜ್ಯೋತಿ ರಥಯಾತ್ರೆ ಹಾಗೂ ಭಾವಚಿತ್ರದ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಜರುಗಿತು. ಸುಮಂಗಲೆಯರ ಪೂರ್ಣಕುಂಭ, ಶರಣರ ವಚನಕಟ್ಟುಗಳ ಮೆರವಣಿಗೆ, ಕರಡಿ ಮಜಲು, ಚಂಡಿ ವಾದ್ಯ, ಸಮ್ಮೇಳನ, ವೀರಗಾಸೆ, ಜಾಂಜ್ ಮೇಳ, ಭಜನಾ ಸಂಘಗಳು, ಗೊಂಬೆ ಕುಣಿತ ಮೆರವಣಿಗೆಗೆ ಸಾಕಷ್ಟು ಮೆರುಗು ನೀಡಿದವು. ಮೆರವಣಿಗೆಯಲ್ಲಿ ನಾಡಿನ ನೂರಾರು ಮಠಾಧೀಶರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮುಸ್ಲಿಂ ಸಮುದಾಯ ಸೇರಿದಂತೆ ಸರ್ವಧರ್ಮದವರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಭಾವೈಕ್ಯತೆಯ ಸಂದೇಶ ಸಾರಿದರು. ಜಿಲ್ಲೆಯ ಮುಂಡರಗಿ ತಾಲೂಕಿನ ಜನತೆಗೆ ಕುಮಾರೇಶ್ವರನ ಜಯಂತ್ಯೋತ್ಸವ ನಾಡ ಹಬ್ಬವಾಗಿ ಧಾರ್ಮಿಕ ಸಾಂಸ್ಕೃತಿಕ ನೆಲೆಗಟ್ಟನ್ನು ಹೆಚ್ಚಿಸಿತು. ನಾಡಿನ ಮಠಗಳಿಗೆ ಸ್ವಾಮೀಜಿಗಳನ್ನು ನೀಡಿದ ಕೀರ್ತಿ ಹಾನಗಲ್ಲ ಕುಮಾರಸ್ವಾಮಿಗಳಿಗೆ ಸಲ್ಲುತ್ತದೆ. ಯುವ ಮಠಾಧೀಶರನ್ನೊಳಗೊಂಡ ಕುಮಾರೇಶ್ವರ ಜಯಂತಿ ಸಮಿತಿ ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಜನರನ್ನ ಧಾರ್ಮಿಕತೆ ಹಾಗೂ ನಾಡಿನ ಸಂಸ್ಕೃತಿಯ ಅರಿವನ್ನು ಮೂಡಿಸುತ್ತದೆ. ವಿಶೇಷವಾಗಿ ಇಂದಿನ ಯುವಕರಲ್ಲಿ ವ್ಯಸನಮುಕ್ತ ಸಮಾಜ ಕಟ್ಟುವ ಸಂಕಲ್ಪದೊಂದಿಗೆ ಸದೃಢ ಸಮಾಜ ನಿರ್ಮಿಸಲು ಹೊರಟಿದ್ದು ನಿಜಕ್ಕೂ ಶ್ಲಾಘನೀಯವೇ ಸರಿ.
ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೇಳನೇ ಜಯಂತಿ ಮಹೋತ್ಸವವನ್ನು ಮುಂಡರಗಿಯ ಈ ಪಟ್ಟಣದಲ್ಲಿ ನಾವು ಹಳ್ಳಿಗಳಲ್ಲಿ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಶೀರ್ಷಿಕೆಯಡಿ ಪಾದಯಾತ್ರೆಯನ್ನು ಮಾಡೋದರ ಮುಖಾಂತರವಾಗಿ, ವಾರ್ಡ್ಗಳಲ್ಲಿ ಜನಜಾಗೃತಿಯನ್ನು ಮಾಡೋದರ ಮುಖಾಂತರ ಮತ್ತು ರುದ್ರಾಕ್ಷಿ ಧಾರಣೆ, ವಿಭೂತಿ ಪುಸ್ತಕಗಳನ್ನು ಹಂಚುವುದರ ಮುಖಾಂತರವಾಗಿ ನಮ್ಮ ನಾಡಿನ ಜನತೆ ಸುಸಂಸ್ಕೃತವಂತರಾಗಬೇಕು, ಎಲ್ಲರೂ ವಿದ್ಯಾವಂತರಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ವಿಶೇಷವಾಗಿ ಯುವಕರು ಇವತ್ತಿನ ದಿನಮಾನದಲ್ಲಿ ದುಶ್ಚಟಗಳಿಗೆ ದಾಸರಾಗಿ ಸಣ್ಣ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸ್ವಾಮೀಜಿಯವರು ಕೂಡ್ಕೊಂಡು ಹಾನಗಲ್ಲಜ್ಜವರ ಆಶಯ ಏನಾಗಿತ್ತಂತಂದರೆ, ಸ್ವಾಮೀಜಿಯವರಾದವರು ಬರೀ ಪೂಜೆ ಕೊಲೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡುವುದಷ್ಟೇ ಅಲ್ಲ, ಪೂಜೆ ಮಾಡುವುದರ ಜೊತೆಗೆ ಬಾಹ್ಯವಾಗಿ ಭಕ್ತರ ಮನೆಯ ಹತ್ತಿರ ಹೋಗಿ, ಮನಸ್ಸುಗಳ ಹತ್ತಿರ ಹೋಗಿ ಸಮಾಜದಲ್ಲಿ ನಡೆಯುವಂತಹ ತೊಂದರೆಗಳನ್ನು, ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರದಾಗಿತ್ತು. ಆ ಕಾರಣದಿಂದ ನಮ್ಮ ಕರ್ನಾಟಕದ ಯುವ ಸ್ವಾಮಿಗಳೆಲ್ಲ ಕೂಡಿಕೊಂಡು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಕುಮಾರೇಶ್ವರ ಜಯಂತಿ ಸಮಿತಿ ಎನ್ನುವಂತಹ ಒಂದು ಸಮಿತಿಯ ವತಿಯಿಂದ ನಾವು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಈ ವರ್ಷಕ್ಕೆ ನಾವು ಹದಿನೇಳು ಹದಿನೆಂಟು ವರ್ಷಗಳಾಯಿತು ನಾವು ಜಯಂತಿಯನ್ನು ಮಾಡ್ಕೋತಾ ಬಂದು. ಈ ಸಲ ಮುಂಡರಗಿಯ ಜಗದ್ಗುರು ನಾಡೋಜ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಸದಿಚ್ಛೆ ಮೇರೆಗೆ ಮುಂಡರಗಿಯ ಪಟ್ಟಣದಲ್ಲಿ ಮಾಡಿದ್ವಿ. ಮಾಡುವಂಥ ಸಂದರ್ಭದಲ್ಲಿ ನಾವು ಮುಂಡರಗಿ ತಾಲೂಕಿನ ಹದಿನೆಂಟು ಹಳ್ಳಿಗಳನ್ನು ಆರಿಸ್ಕೊಂಡು ಆ ಹಳ್ಳಿಗಳಲ್ಲಿ ಜನರ ಸಮಸ್ಯೆಗಳ ಜೊತೆಗೆ ಅಲ್ಲಿ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ದೃಷ್ಟಿಯಿಂದ ನಾವು ಅಲ್ಲಿ ಹೋಗಿ ಯಾರು ದುಶ್ಚಟಗಳನ್ನು ಮಾಡ್ತಾರೆ, ನಮ್ಮ ಜೋಳಿಗೆಯಲ್ಲಿ ಹಣವನ್ನು ಹಾಕ್ರಿ, ದವಸ ಧಾನ್ಯಗಳನ್ನು ಹಾಕ್ರಿ ಅಂತ ನಾವು ಯಾರನ್ನು ಕೇಳಿಲ್ಲ. ನಿಮ್ಮ ದುಶ್ಚಟಗಳನ್ನು ನಮ್ಮ ಜೋಳಿಗೆಯಲ್ಲಿ ಹಾಕಿ ನೀವು ದುಶ್ಚಟಗಳಿಂದ ಮುಕ್ತಿಯನ್ನು ಹೊಂದಿ ಆರೋಗ್ಯವಂತರಾಗಿ ಬದುಕ್ರಿ ಅನ್ನುವಂಥದ್ದನ್ನು ಹೇಳಿ ಅವರಿಗೆ ರುದ್ರಾಕ್ಷ ಧಾರಣ ಮಾಡುವಂಥ ಕೆಲಸವನ್ನು ನಾವು ಮುಂಡರಗಿ ತಾಲೂಕಿನಲ್ಲಿ ಸುಮಾರು ಒಂದು ಎಂಬತ್ತು ತೊಂಬತ್ತು ಜನ ಸ್ವಾಮಿಗಳೆಲ್ಲರೂ ಕೂಡ್ಕೊಂಡು ದಿನಕ್ಕೆ ಎರಡು ಹಳ್ಳಿಗಳಂತೆ, ದಿನಕ್ಕೆ ಎರಡು ವಾರ್ಡ್ಗಳಂತೆ ಸೆಪ್ಟೆಂಬರ್ ಹದಿನಾಲ್ಕರಿಂದ ನಾವು ಇವತ್ತಿನವರೆಗೂ ಪಾದಯಾತ್ರೆಯನ್ನು, ಜನಜಾಗೃತಿ ಯಾತ್ರೆಯನ್ನು ಮಾಡಿದ್ದೇವೆ.